ಪುರುಷ ಮದ್ವಿಕಿನ್ ಮೊದಲು ಹುಲಿಯಾಗಿರ್ತಾನ, ಮದುವೆ ಆದ್ಮೇಲೂ ಹುಲಿಯಾಗಿರ್ತಾನ. ಆದ್ರೆ ಡಿಫ್ರೆನ್ಸ್ ಏನಂದ್ರೆ, ಮದುವೆ ಆದ್ಮೇಲೆ ಹುಲಿ ಮೇಲೆ ದುರ್ಗಾ ಕುಂತಿರ್ತಾಳ. ಯಾಕ ಒಬ್ರು ನಗಾತೀರಿ?
ಒಂದು ಜೋಕ್ ನೋಡಿದ್ಯಾ? ಗಂಡ್ಮಕ್ಳಕಿನ ಹೆಣ್ಮಕ್ಳು 10 ಪಟ್ಟು ಜಾಸ್ತಿ ಮಾತಾಡ್ತಾರಂತ ಅವ್ರ ಜೀವನದಾಗ.
ಕರೆಕ್ಟ್ ಐತದ. ನಾವೇನಾರ ಹೇಳ್ತೇವಿ, ನೀವು ಬಂದು ಏನಾರ ಅಂದೇನ, ಮತ್ತು ನಾವೇನಾರ ಅಂತೇವಿ, ಏನಾರ ಕೇಳಾಕತ್ತಿದ್ದೇನ, ಮತ್ತೇನಾರ ಅಂತೇವಿ, ಹಾಂ ಏನಂದಿ ಅಂತೀರಿ.
ಏನಂದಂಗಾತ?
ಏನಿಲ್ಲ.
ಏಕಿನ ನನ್ನ ಮ್ಯಾಲೆ ಪ್ರೀತಿ ಕಡಿಮೆ ಆಗೈತೆ ನೋಡಿ ನಿನಗೆ.
ಪ್ರೀತಿ ಗೀತಿ ಎಲ್ಲ ಮಾಡಕ್ ಆಗಂಗಿಲ್ರಿ. ಜಗಳ ಮಾಡೋಣಂದ್ರೆ ಹೇಳ್ರಿ, ಬರ್ತೇನೆ ರೀ. ನಿನ್ನೆ ಮದುವೆಗೆ ಹೋಗಿದ್ವಿ ಅಲ್ಲ, ಮದುಮಗಳು ಎಷ್ಟು ಅಳಾಕತ್ತಿದ್ಲು, ಮದುಮಗ ಒಟ್ಟ ಅಳಾಕತ್ತಿದ್ದೇ ಇಲ್ಲ.
ಅಕ್ಕಿ ನಿನ್ನ ಒಂದ ದಿವಸ ಅಳ್ತಾಳ, ಇವ ಪೂರ್ತಿ ಜೀವನನ ಅಳಬೇಕೀಗ.
ಅದು ಕರೇನ ಬಿಡ್ರಿ. ಹಾಂ.
ಮಕ ಗ್ಲೋನ ಕಾಣವಲ್ದ, ಯಾಕ ಡಲ್ ಕಾಣಕತ್ತೈತಲ್ಲ?
ಇಷ್ಟು ದಿವಸ ನಿಮಗೆ ಗೊತ್ತಿಲ್ಲಾರ್ದಂಗೆ ಫೇಶಿಯಲ್ ಮಾಡಿಸ್ಕೊಂತಿದ್ದೆ ಗೃಹಲಕ್ಷ್ಮಿ ರೊಕ್ಕದಾಗ.
ನಿನ್ನೆ ಮಾರ್ಕೆಟ್ನಾಗಿಂದ ಬಂದಾಗಿಂದ ಅನ್ನಾಗತ್ತಿ ತೆಲ್ನು ತೆಲ್ನು ಅಂತೇಳಿ. ನಡಿ, ದವಾಖಾನಿಗಾರ ಹೋಗಿ ಸ್ಕ್ಯಾನ್ ಮಾಡ್ಸೋಣಂತ.
ಸ್ಕ್ಯಾನಿಗೆ ಎಷ್ಟು ಖರ್ಚಾಕೈತ್ರಿ?
ಒಂದು 7-8 ಸಾವಿರ.
ಮತ್ತು ಅದ ರೊಕ್ಕದ್ಲೆ ನನಗೆ ಸೀರೆ ಕೊಡಿಸ್ಬೇಕು ಬ್ಯಾಡ್ರಿ, ನಾ ಇಷ್ಟಪಟ್ಟಿದ್ದು.
ಮತ್ತು ತೆಲ್ನು?
ಆ ಸೀರೆ ತೊಗೊಂಬಂದ್ರೆ ತಾನ ಹೋಕೈತ ತಲ್ನೋವು.
ಈ ತರ ಹಿಂಸೆ ಕೊಟ್ರೆ ಜನಗಳು ಯಾರು ಬದುಕ್ತಾರೆ?